ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು how to group plants and animals ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See, you may have grouped animals based on varied features such as what they eat, where they live. ನಾವು ಪ್ರಾಣಿಗಳಿಗೆ ಅಂದರೆ ಸಾಮಾನ್ಯವಾಗಿ you may have grouped animals based on their varied features. ನಾವು ಪ್ರಾಣಿಗಳನ್ನು ನಾವು ಹೇಗೆ ಅವುಗಳನ್ನು ಗುಂಪುಗೂಡಿಸ್ತೀವಿ, ಗುಂಪು ಮಾಡ್ತೀವಿ ಅಂದರೆ ವಿವಿಧ ರೀತಿಯ ಗುಣಲಕ್ಷಣಗಳ ಆಧಾರದ ಮೇಲೆ. ಯಾವುದ್ಯಾವುದಪ್ಪ ಅಂದರೆ such as what they eat, ಪ್ರಾಣಿಗಳು ಯಾವ ಆಹಾರವನ್ನು ಸೇವಿಸ್ತವೆ, ವೇರ್ they live, ಪ್ರಾಣಿಗಳು ಎಲ್ಲಿ ವಾಸಿಸ್ತವೆ, what colour they are and how they move, ಅವು ಯಾವ ಬಣ್ಣಗಳನ್ನು ಹೊಂದಿದೆ ಮತ್ತು ಹೇಗೆ ಚಲಿಸುತ್ತವೆ. ಹೀಗೆ ವಿವಿಧ ಗುಣಗಳ ಆಧಾರಗಳ ಮೇಲೆ ಅವುಗಳನ್ನು ಒಂದು ಗುಂಪುಗಳಾಗಿ ಮಾಡ್ತೇವೆ. What is the importance of grouping? ಹಾಗಾದರೆ ಈ ಗುಂಪು ಮಾಡೋದರ ಪ್ರಾಮುಖ್ಯತೆ ಏನು? ಯಾಕೆ ನಾವು ಗ್ರೂಪ್ಸ್ನ ಮಾಡಬೇಕು? ಅದರ ಉಪಯೋಗ ಏನು, ನಮಗೆ ಇಂಪಾರ್ಟೆನ್ಸ್ ಏನು, ಅದರ ಪ್ರಾಮುಖ್ಯತೆ ಏನು? ಗುಂಪು ಮಾಡೋದ್ರಿಂದ ಯಾಕೆ ಗುಂಪು ಮಾಡಬೇಕು? Grouping makes it easier to understand and they study plants and animals on the basis of their similarities and differences. ಏನು, grouping makes it easier to understand. ಈ ಗುಂಪು ಮಾಡೋದ್ರಿಂದ ನಾವು ಈಸಿಯಾಗಿ, ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು. And study plants and animals on the basis of their similarities and differences. ಅಂದರೆ ಆ ಸಸ್ಯಗಳು ಮತ್ತು ಪ್ರಾಣಿಗಳ ಸಾಮ್ಯತೆ, ಅವುಗಳ ಗುಣಗಳು ಮತ್ತು ಅವುಗಳ ಭಿನ್ನತೆಗಳು, ಅವುಗಳ ವ್ಯತ್ಯಾಸಗಳನ್ನು ಸುಲಭವಾಗಿ ನಾವು ತಿಳ್ಕೊಳ್ಬೋದು. ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಈ ಕಾಳುಗಳನ್ನೇ ಒಂದು ಕಡೆ, ಧಾನ್ಯಗಳನ್ನೇ ಒಂದು ಕಡೆ, ಹಣ್ಣುಗಳೇ ಒಂದು ಕಡೆ, ತರಕಾರಿಗಳೇ ಒಂದು ಕಡೆ ಅಲ್ವಾ? ಈ ರೀತಿ ಮಾಡೋದ್ರಿಂದ ನಮಗೆ ಸುಲಭವಾಗಿ ಹೇಗೆ ನಾವು ಗುಂಪುಗಳನ್ನ ಮಾಡೋದ್ರಿಂದ ಅವುಗಳ ಬಗ್ಗೆ ತಿಳ್ಕೊಳ್ತೀವೋ, ಇಲ್ಲೂ ಹಾಗೆ ಒಂದೇ ರೀತಿಯ ಬಣ್ಣಗಳಿರ್ತಕ್ಕಂತಹ, ಒಂದೇ ರೀತಿಯ ಗುಣಗಳಿರ್ತಕ್ಕಂತಹ, ಒಂದೇ ರೀತಿಯ ಆಹಾರವನ್ನು ಸೇವಿಸ್ತಕ್ಕಂತಹ ಪ್ರಾಣಿಗಳನ್ನೆಲ್ಲ ಒಂದು ಗುಂಪು ಮಾಡೋದು. ಈಗ ನಾವು ತಿಳ್ಕೊಳ್ಳಿ, ಹರ್ಬಿವೋರ್ಸು ಕಾರ್ನಿವೋರ್ಸ್ ಅಂತ ಓದಿರ್ತೀರ ನೀವು. ಅಂದರೆ ಸಸ್ಯಾಹಾರಿಗಳು, ಬರೀ ಹುಲ್ಲನ್ನೇ ತಿಂದು ಬದುಕುವಂತಹ ಈ ಕೌಸ್ ಇರ್ಬೋದು, ಗೋಟ್ ಇರ್ಬೋದು, ಶೀಪ್ ಇರ್ಬೋದು, ರ್ಯಾಬಿಟ್ ಇರ್ಬೋದು, ಬರೀ ಹುಲ್ಲು ಸಸ್ಯಾಹಾರಿಗಳು. ಅವುಗಳನ್ನೇ ಮೀಟ್ನ ತಿಂತಕ್ಕಂಥ ಲಯನ್ನು ಮತ್ತು ಟೈಗರ್, ಫಾಕ್ಸ್, ಈ ರೀತಿ ಅವುಗಳನ್ನೇ ಒಂದು ಗುಂಪು. ಈ ರೀತಿ ಪ್ರಾಣಿಗಳಲ್ಲೇ ಈಟಿಂಗ್ ಆಫ್ ಫುಡ್ಡು ಮತ್ತು ಅದೆಲ್ಲಿ ವಾಸಿಸ್ತವೆ, ಕೆಲವೊಂದು ಕೇವ್ಸಲ್ಲಿ, ಗುಹೆಗಳಲ್ಲಿ ವಾಸಿಸ್ತವೆ, ಕೆಲವೊಂದು ಫಾರೆಸ್ಟ್ ಕಾಡಿನಲ್ಲಿ ವಾಸಿಸ್ತವೆ, ಅರಣ್ಯ ಪ್ರದೇಶಗಳಲ್ಲಿ, ಕೆಲವೊಂದು ಊರಿನ ಒಳಗಡೆ ವಾಸಿಸ್ತವೆ. ಈ ರೀತಿ ಅವುಗಳ ಲಿವಿಂಗ್ ಸ್ಟೈಲು ಆ್ಯಂಡ್ ಹೀಟಿಂಗ್, ಆ ವಿವಿಧ ಗುಣಲಕ್ಷಣಗಳ ಮೇಲೆ ಅವುಗಳನ್ನು ಗುಂಪು ಮಾಡೋದ್ರಿಂದ ಅವುಗಳ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳ ಬಗ್ಗೆ ಅಧ್ಯಯನ ಮಾಡಲು ನಮಗೆ ಸಹಾಯ ಆಗುತ್ತೆ. You will learn more about the importance of grouping in our daily lives in the chapter Materials Around Us. ನಾವು ನಮ್ಮ ಸುತ್ತಲಿನ ಸಾಮಗ್ರಿಗಳು ಎಂಬ ಅಧ್ಯಯನದಲ್ಲಿ ನಿತ್ಯ ಜೀವನದಲ್ಲಿ ಗುಂಪುಗೂಡುವಿಕೆಯ ಪ್ರಾಮುಖ್ಯತೆಯನ್ನು ಹೆಚ್ಚು ತಿಳಿದುಕೊಂಡಿದ್ದೀವಿ. ಅಂದರೆ we learn more about the importance of grouping in our daily lives. ಅಂದರೆ ನಾವು ಪ್ರತಿನಿತ್ಯ the material around us, ಅಂದರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಾಮಗ್ರಿಗಳು ಎಂಬ ಲೆಸನಲ್ಲಿ ಏನು ಮಾಡ್ತೀವಿ, ಆ ಲೆಸನಲ್ಲಿ ನಾವು ಅಧ್ಯಯನ ಮಾಡಿದ್ದೀವಿ. ಅಂದರೆ ಜೀವನದಲ್ಲಿ ನಮ್ಮ ಡೈಲಿ ಲೈಫಲ್ಲಿ ಗ್ರೂಪಿಂಗ್ ಮಾಡೋದ್ರಿಂದ ಎಷ್ಟು ಉಪಯೋಗ, ಗ್ರೂಪಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಅದರ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ತೀವಿ. ನೆಕ್ಸ್ಟ್ ಅದು ಬರುತ್ತೆ ಮೆಟೀರಿಯಲ್ ಅರೌಂಡ್ ಅಸ್ ಎಂಬ ಲೆಸನಲ್ಲಿ ಗೊತ್ತಾಗುತ್ತೆ ಗ್ರೂಪಿಂಗ್ ಮಾಡೋದರ ಪ್ರಾಮುಖ್ಯತೆ ಏನು. ಸಿ 2.2 ನೋಡಿ, how to group plants. ಹಾಗಾದರೆ ಸಸ್ಯಗಳನ್ನು ಗುಂಪುಗೂಡಿಸುವುದು ಹೇಗೆ? You must have noticed that plants show variation in the features related to stem, leaves, flowers and more. ಸಸ್ಯಗಳು ಅಂದರೆ ಪ್ಲಾಂಟ್ಸಲ್ಲಿ ಸ್ಟೆಮ್ ಅಂದರೆ ಕಾಂಡ, ಲೀವ್ಸ್ ಅಂದರೆ ಎಲೆಗಳು, ಫ್ಲವರ್ಸ್ ಅಂದರೆ ಹೂವು ಆ್ಯಂಡ್ ಈ ಥರ ಮತ್ತಿತರ ಗುಣಗಳಿಗೆ ಸಂಬಂಧಿಸಿದ ಡಿಫ್ರೆನ್ಸಸ್, ಭಿನ್ನತೆಗಳನ್ನು ಪ್ರದರ್ಶಿಸುವುದನ್ನು ನೀವು ನೋಡಿರ್ತೀರಿ, ಗಮನಿಸಿರ್ತೀರಿ. ಅಂದರೆ ಎಲ್ಲ ಪ್ಲಾಂಟ್ಸ್ದು ಸ್ಟೆಮ್ ಒಂದೇ ಥರ ಇರಲ್ಲ, ಲೀವ್ಸ್ ಒಂದೇ ಥರ ಇರಲ್ಲ, ಫ್ಲವರ್ಸ್ ಹೂವುಗಳು ಒಂದೇ ಥರ ಇರಲ್ಲ, ಬೇರೆ ಬೇರೆ ವಿಭಿನ್ನತೆ ಇರೋದನ್ನು ನೀವೆಲ್ಲ ಗಿಡಗಳಲ್ಲೂ ನೋಡಿರ್ತೀರಾ. The stems of different plants vary in thickness, height and hardness, while the leaves vary in shape, color, size and arrangement. The stem of different plants vary in thickness. ಪ್ರತಿಯೊಂದು ಗಿಡದ ಕಾಂಡ, ಸ್ಟೆಮ್ ಇದೆಯಲ್ಲ, ಅದು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ವೇರಿ ಇರುತ್ತೆ ಅದರ ಥಿಕ್ನೆಸ್ಸಲ್ಲಿ, ಅಂದರೆ ಅದರ ಗಡಸುತನ, ಗಟ್ಟಿತನದಲ್ಲಿ. ಎಲ್ಲ ಗಿಡದ ಸ್ಟೆಮ್ಗಳು ತುಂಬ ಏನು ಗಟ್ಟಿ ಇರಲ್ಲ. ಈಗ ನಾವು ಸೊಪ್ಪಿಂದ ಸ್ಟೆಮ್ಮೆ ನೋಡಿ, ಮುರಿದ್ರೆ ಟಪ್ಪಂತ ಮುರಿದೋಗುತ್ತೆ ಅಲ್ವಾ ಅದು. ಅಥವಾ ದಾಸವಾಳದ ಕಡ್ಡಿಯ ಗಿಡ ಇರ್ಬೋದು, ಅಥವಾ ಒಂದು ದಾಳಿಂಬೆ ಕಡ್ಡಿಯ ಗಿಡ ಇರ್ಬೋದು. ಅದೇ ಮಾವಿನ ಮರದ ಸ್ಟೆಮ್ಮು ಎಷ್ಟು ಥಿಕ್ನೆಸ್ ಅಲ್ವಾ, ಅದೆಷ್ಟು ದಪ್ಪ, ಎಷ್ಟು ಹಾರ್ಡ್ ಆಗಿರುತ್ತೆ. ಹಾಗೆ ಒಂದು ಸಸ್ಯದ ಇನ್ನೊಂದು ಸಸ್ಯದ ಸ್ಟೆಮ್ ಕಾಂಡಕ್ಕೆ ಅವುಗಳ ಥಿಕ್ನೆಸ್ಸಲ್ಲಿ, ಗಡಸುತನದಲ್ಲಿ ಮತ್ತು ಹೈಟು ಅಷ್ಟೇ. ಈಗ ಹೈಬಿಸ್ಕಸ್ ಪ್ಲ್ಯಾಂಟು, ರೋಸ್ ಪ್ಲ್ಯಾಂಟು ಅಥವಾ ನೀಮ್ ಪ್ಲ್ಯಾಂಟು, ಮ್ಯಾಂಗೋ ಟ್ರೀ, ಇವೆಲ್ಲ ಹೈಟಲ್ಲಿ, ಎತ್ತರದಲ್ಲೂ ವ್ಯತ್ಯಾಸ ಇರುತ್ತೆ. ಆ್ಯಂಡ್ ಹಾರ್ಡ್ನೆಸ್, ಗಡಸುತನದಲ್ಲಿ. While the leaves vary in shape, colour, size and arrangement. ಅದೇ ರೀತಿ ಅವುಗಳ ಎಲೆಗಳಲ್ಲಿ ಶೇಪ್, ಅವುಗಳ ಆಕಾರದಲ್ಲಿ ಒಂದೊಂದು ಎಲೆಗಳು ಒಂದೊಂದು ರೀತಿ ಶೇಪ್ ಇರುತ್ತೆ. ಈಗ ಅಮೃತ ಬಳ್ಳಿ ಎಲೆ ಏನು ಆಡ್ ಶೇಪ್ ಇರುತ್ತೆ ಅಲ್ವಾ.
ಕೆಲವೊಂದು ನೀಮು ಬೇವಿನ ಎಲೆದು ಚೂಪಾಗಿ ಉದ್ದಕ್ಕಿರುತ್ತೆ, ಮಾವಿನ ಎಲೆದು ಒಂಥರ ಇರುತ್ತೆ ಅಲ್ವಾ? ಅದೇ ರೀತಿ ಅವುಗಳ ಬಣ್ಣಗಳು, ಕಲರ್, ಪ್ರತಿಯೊಂದು ಎಲೆಯ ಬಣ್ಣವೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಕೆಲವೊಂದು ಗಾಢ ಹಸಿರು ಬಣ್ಣ ಇರುತ್ತೆ, ಕೆಲವೊಂದು ತಿಳಿ ಹಸಿರು ಬಣ್ಣ ಇರುತ್ತೆ. ಆ ರೀತಿ ಸೈಜ್, ಅವುಗಳ ಏನು ಸೈಜ್, ಅವುಗಳ ಗಾತ್ರದಲ್ಲಿ ಆ್ಯಂಡ್ ಅರೇಂಜ್ಮೆಂಟ್ ಲೀವ್ಸ್ದು ಅಲ್ವಾ? ಎಲೆಗಳು ಒಂದೊಂದು ಗಿಡದಲ್ಲಿ ಒಂದೊಂದು ಥರ, ಒಂದೊಂದರಲ್ಲಿ ಈಗ ಈಕ್ವಲ್ ಅರೇಂಜ್ಮೆಂಟ್ ಇರುತ್ತೆ, ಪ್ಯಾರಲಲ್ ಈ ರೀತಿ. ಒಂದೊಂದರಲ್ಲಿ ಒಂದು ಇಲ್ಲಿರುತ್ತೆ, ಒಂದು ಇಲ್ಲಿರುತ್ತೆ, ಈ ಥರ ಅಲ್ವಾ? ಹಾಗೆ ಅವುಗಳ ಅರೇಂಜ್ಮೆಂಟು, ಎಲೆಗಳ ಜೋಡಣೆಯಲ್ಲಿ, ಅವುಗಳ ಬಣ್ಣದಲ್ಲಿ, ಅವುಗಳ ಆಕಾರದಲ್ಲಿ, ಅವುಗಳ ಗಾತ್ರದಲ್ಲಿ ವ್ಯತ್ಯಾಸವನ್ನು ಹೊಂದಿರುತ್ತೆ. You might have tried grouping the plants in activity 2.3 using one of these features. ಹಾಗಾದರೆ ನಾವೇನು ಮಾಡೋಣ, ಈ ಎಲ್ಲ ಗುಣಗಳ ಆಧಾರದ ಮೇಲೆ ಆ ಸಸ್ಯಗಳನ್ನು ಒಂದು ಗುಂಪುಗಳಾಗಿ ಚಟುವಟಿಕೆ ಅಂದರೆ ಆ್ಯಕ್ಟಿವಿಟಿ 2.3ಯಲ್ಲಿ ಓದಿದ್ದೀವಲ್ಲ, ಅದ್ರ ಮೂಲಕ ಮಾಡೋಣ, ಗುಂಪುಗಳನ್ನಾಗಿ ಮಾಡೋಣ. You might have also learned in earlier classes that plants can be grouped into herbs, shrubs and trees based on their height and types of stem. ನಾವು ಪ್ರಮುಖವಾಗಿ ಮುಂಚೆನೇ ತಿಳ್ಕೊಂಡಿದ್ದೀವಿ, learned in earlier classes that plants can be grouped. ಸಸ್ಯಗಳನ್ನು ನಾವು ಗುಂಪು ಮಾಡಬೇಕಾದ್ರೆ grouped into herbs, shrubs and trees, ಅವುಗಳ ಹೈಟ್, ಟೈಪ್ ಆಫ್ ಸ್ಟೆಮ್, ಅವುಗಳ ಒಂದು ಸಸ್ಯ ಪ್ಲಾಂಟ್ಸ್ನ ಎತ್ತರ, ಅವುಗಳ ಕಾಂಡ, ಅವುಗಳ ಕಾಂಡದ ವಿಧ ಮತ್ತು ಅವುಗಳ ಎತ್ತರದ ಆಧಾರದ ಮೇಲೆ ಸಸ್ಯಗಳನ್ನು ಯಾವ ಥರ grouped into herbs, shrubs and trees. ಹೇಗೆ ಆ ಸಸ್ಯಗಳು ಗಿಡಮೂಲಿಕೆಗಳೇ, ಹರ್ಬ್ಸೆ, ಪೊದೆಗಳೇ, ಶರ್ಬ್ಸೆ ಮತ್ತು ಮರಗಳೇ ಎಂಬುದಾಗಿ ನಾವು ಅವುಗಳನ್ನು ಗುಂಪುಗಳನ್ನಾಗಿ ಮಾಡುತ್ತೇವೆ. Let us study the features of plants in more detail and group them on that basis. ಹಾಗಾದರೆ ನಾವು ಆ ಸಸ್ಯಗಳು ಮತ್ತು ಅವುಗಳ ಗುಣಗಳ ಆಧಾರದ ಮೇಲೆ ಗುಂಪುಗೂಡಿಸುವುದನ್ನು ಇನ್ನಷ್ಟು ವಿವರವಾಗಿ ಕಲಿಯೋಣ. Let us study the features of plants in more detail, grouping them the basis. ಹಾಗಾದರೆ ಆ ಸಸ್ಯಗಳಲ್ಲಿ ಇಷ್ಟೊಂದು ಗುಣಗಳನ್ನ ತಿಳ್ಕೊಂಡಿದ್ದೀವಲ್ವ, ಹೈಟ್ ಹೇಗೆ, ಅವುಗಳ ಸ್ಟೆಮ್ ಹೇಗಿರುತ್ತೆ ಅಂತ ಇನ್ನೂ ಹೆಚ್ಚಿಗೆ ತಿಳ್ಕೊಂಡು ಅವುಗಳನ್ನ ಗ್ರೂಪ್ ಮಾಡೋಣ. ಆ್ಯಕ್ಟಿವಿಟಿ 2.4 ನೋಡಿ, let us group. ಅಂದರೆ ನಾವೀಗ ಗುಂಪುಗೂಡಿಸೋಣ. Let us go on a nature walk again for some more interesting observations. ಏನು, ನಾವೀಗ ಪರಿಸರದ ನಡಿಗೆಗೆ ಹೋಗೋಣ. ಅಲ್ಲಿ ನಾವು ಇನ್ನಷ್ಟು ಇಂಟ್ರೆಸ್ಟಿಂಗ್, ಆಸಕ್ತಿದಾಯಕದ ಅವಲೋಕನಕ್ಕೆ ನಮಗೆಲ್ಲ ಒಂದು ಆಸಕ್ತಿದಾಯಕವಾಗಿ ಅಬ್ಸರ್ವೇಷನ್ ಮಾಡೋದಕ್ಕೆ, ಅವುಗಳನ್ನು ವೀಕ್ಷಿಸೋದಕ್ಕೆ ನಮಗೆ ಅವಕಾಶ ಸಿಗುತ್ತೆ. ನಾವೆಲ್ಲರೂ ನೇಚರ್ ವಾಕು, ಪರಿಸರದಲ್ಲಿ ನಡೆದುಕೊಂಡು ಹೋಗೋಣ, ಒಂದು ಪಾರ್ಕ್ ಅಥವಾ ಫಾರೆಸ್ಟ್ ಒಳಗೆ. Look closely at the height of different plants. ಮೊದಲು ಏನು ಮಾಡಿ, ಹತ್ತಿರದಿಂದ ಒಂದು ಪ್ಲ್ಯಾಂಟ್ ಗಿಡದ ಎತ್ತರವನ್ನು, ಹೈಟ್ ಆಫ್ ಡಿಫ್ರೆಂಟ್ ಪ್ಲ್ಯಾಂಟ್ಸ್, ಗಿಡದ ಎತ್ತರದ ಭಿನ್ನತೆ, ಒಂದು ಗಿಡಕ್ಕೂ ಮತ್ತೊಂದು ಗಿಡಕ್ಕೂ ಎಷ್ಟು ಎತ್ತರ ಇದೆ ಅಂದೇಳಿ ಫಸ್ಟ್ ಗಮನಿಸಿ. Are these plant shorter than you? ಆ ಗಿಡ ನಿಮಗಿಂತ ನಿಮ್ಮ ಎತ್ತರಕ್ಕಿಂತ ಕಡಿಮೆ ಎತ್ತರವಾಗಿದೆಯಾ? ಆ ಒಂದು ಸೂಕ್ಷ್ಮದ ಒಂದು ಸಸ್ಯದ ಎತ್ತರಗಳನ್ನು ಸೂಕ್ಷ್ಮವಾಗಿ ನೋಡಿ. ಹಾಗೆ ಅದೇನು ಮಾಡಿ, ನಿಧಾನವಾಗಿ as tall as you or taller than you. ಆ ಒಂದು ಗಿಡ, are these plant shorter than you or taller than you? ನಿಮಗಿಂತ ಎತ್ತರವಾಗಿದೆಯಾ ಗಿಡ ಅಥವಾ ನಿಮಗಿಂತ ಕುಳ್ಳವಾಗಿದೆಯಾ, ಅಥವಾ ಆ ಎರಡು ಆರ್ ಟಾಲರ್ ದ್ಯಾನ್ you, ಆ ಎರಡೂ ಸಸ್ಯಗಳು ನಿಮಗಿಂತ ಎತ್ತರ ಅಥವಾ ಕುಳ್ಳವಾಗಿದೆಯೋ ಅನ್ನೋದನ್ನು ಹತ್ತಿರದಿಂದ ಒಂದು ಗಿಡವನ್ನು ಗಮನಿಸಿ. Is the stem brown or green? ಆ ಒಂದು ಸಸ್ಯದ ಕಾಂಡ, ಸ್ಟೆಮ್ ಇರುತ್ತಲ್ಲ, ಅದು ಬ್ರೌನ್ ಇದೆಯಾ ಅಥವಾ ಗ್ರೀನ್ ಇದೆಯಾ, ಹಸಿರು ಬಣ್ಣವಾಗಿದೆಯಾ ಅದರ ಸ್ಟೆಮ್ ಕಾಂಡ, ಅಥವಾ ಬ್ರೌನ್ ಕಲರ್ ಕಂದು ಬಣ್ಣದಲ್ಲಿದೆಯಾ ಗಮನಿಸಿ. ಒಂದು ಗಿಡ ಅಂದರೆ ಇದೇ ಸ್ಟೆಮ್ ಅಲ್ವಾ, ಈ ಮಧ್ಯಭಾಗದ್ದು. ಇದು ಕೆಲವೊಂದು ಸಸ್ಯಗಳಲ್ಲಿ ಸೊಪ್ಪು, ಕೆಲವೊಂದು ಗುಲಾಬಿ ಕಡ್ಡಿ, ಅವುಗಳೆಲ್ಲ ಗ್ರೀನೇ ಇರುತ್ತೆ ಈ ಸ್ಟೆಮ್ ಅಲ್ವಾ ಮಧ್ಯದ್ದು. ಕೆಲವೊಂದರಲ್ಲಿ ಕಂದು ಬಣ್ಣ, ಈ ಮರದ ಕಾಂಡಗಳಲ್ಲಿ ಸ್ಟೆಮ್ಗಳಲ್ಲಿ ಕಂದು ಬಣ್ಣ ಇರುತ್ತೆ. Touch and feel the stems and try to bend them gently. ಏನು ಮಾಡಿ, ಆ ಒಂದು ಕಾಂಡವನ್ನು, ಸ್ಟೆಮ್ನ ಟಚ್ ಮಾಡಿ, ಅಂದರೆ ಮುಟ್ಟಿ ನೋಡಿ, ಮತ್ತು ಅದು ಆ ಸ್ಟೆಮ್ಮು ಏನು, touch and feel the stem and try to bend them. ಅದನ್ನೇನು ಮಾಡಿ, ಬೆಂಡ್ ಮಾಡೋದಕ್ಕೆ, ಅದನ್ನೇ ಬಾಗಿಸಲು ಪ್ರಯತ್ನ ಮಾಡಿ. ಆ ಸ್ಟೆಮ್ನ, ಈ ಒಂದು ಸ್ಟೆಮ್ನ ಈ ಭಾಗವನ್ನು ಬಗ್ಗಿಸೋದಕ್ಕೆ ಪ್ರಯತ್ನಿಸಿ. Can you bend the stem easily? ಸುಲಭವಾಗಿ ನೀವು ಆ ಗಿಡದ ಕಾಂಡವನ್ನು ಬಗ್ಗಿಸೋಕೆ ಸಾಧ್ಯ ಆಗ್ತಿದೆಯಾ ಸುಲಭವಾಗಿ? Or it is stiff, ಅಥವಾ ಅದು ಬಗ್ಗಿಸೋಕ್ಕಾಗದೆ ಹಾಗೆ ಗಟ್ಟಿಯಾಗಿ ನಿಂತಿದೆಯಾ? Take care that the stem do not break. ಏನು ಮಾಡಿ, ನೀವು ಈ ರೀತಿ ಬಗ್ಗಿಸೋದ್ರಲ್ಲಿ ಪ್ರಯತ್ನ ಮಾಡುವಾಗ ಆ ಗಿಡದ ಕಾಂಡವನ್ನು ಬಗ್ಗಿಸುವಂಥ ಪ್ರಯತ್ನದಲ್ಲಿ ಅದನ್ನು ಮುರಿದು ಹಾಕುವಂಥ ಕೆಲಸವನ್ನು ಮಾಡಬೇಡಿ. ಸ್ವಲ್ಪ ಬೆಂಡ್ ಮಾಡಿ, ಬಾಗಿಸೋಕೆ ಪ್ರಯತ್ನ ಮಾಡಿ. ಸ್ವಲ್ಪ ಅದು ಬೆಂಡ್ ಆಯಿತು, ಬಗ್ಗಿತು ಅಂದರೆ ಓಕೆ. ಬಗ್ಲಿಲ್ಲ, ಅದು ಸ್ಟಿಫಾಗಿ ಗಟ್ಟಿಯಾಗಿದೆ ಅಂದರೆ ಮುರಿದು ಹಾಕೋಕ್ಕೆ ತೀರ ಬಲವಂತವಾಗಿ ಅದನ್ನು ಬಗ್ಗಿಸೋಕೆ ಪ್ರಯತ್ನ ಮಾಡಬೇಡಿ. ಏಕೆಂದರೆ ಬ್ರೇಕ್ ಆಗಿಬಿಡುತ್ತೆ, ಮುರಿದೋಗುತ್ತೆ. ಯಾವುದೇ ಕಾರಣಕ್ಕೂ ಪರಿಸರದಲ್ಲಿರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳಿಗೆ ಹಾನಿಯನ್ನು ಉಂಟು ಮಾಡಬಾರ್ದು ಅಲ್ವಾ? ಹಾಗಾಗಿ ಅವುಗಳನ್ನ ಮುರಿದೋಗದಂತೆ, ಅಷ್ಟೇ ಕಾಂಡ ಮುರಿದು ಹೋಗದಂತೆ ಎಚ್ಚರಿಕೆಯನ್ನು ವಹಿಸಿ. Take care that the stem do not break. ಆ ಕಾಂಡ ಮುರಿಯದಂತೆ ಎಚ್ಚರ ವಹಿಸಿ. Also observe from where the branches of the plants arise. ಹಾಗೆ ಏನು ಮಾಡಿ, ಸಸ್ಯದ ಯಾವ ಭಾಗದಿಂದ ರೆಂಬೆಗಳು ಹುಟ್ಟಿಕೊಂಡಿದೆ? Observe from where the branches, branches ಅಂದರೆ ಇಲ್ಲಿ ಈ ರೀತಿ ಕೊಂಬೆಗಳು ಎಲ್ಲೆಲ್ಲಿಂದ ಬ್ರಾಂಚಸ್ ಹುಟ್ಟಿಕೊಂಡಿದೆ ಎಂಬುದನ್ನು ಗಮನಿಸಿ ಆ ಸಸ್ಯದಲ್ಲಿ. Whether they arise closest to the ground or higher up on the stem. ಒಂದು ವೇಳೆ ಏನು ಆ ಕಾಂಡದ ನೆಲದ ಮಟ್ಟದಿಂದ ಆ ಕೊಂಬೆಗಳು ಬಂದಿದೆಯೋ ಅಥವಾ ಆ ಕಾಂಡದ ಮೇಲ್ಭಾಗದಲ್ಲಿ ಆ ಕೊಂಬೆಗಳು ಮೂಡಿದೆವೆಯೇ ಅಥವಾ ಕಾಂಡದ ಮೇಲೆ ಎತ್ತರದಲ್ಲಿ ಮೂಡಿದೆಯೋ. ಈಗ ಕೆಲವೊಂದು ಸಸ್ಯದಲ್ಲಿ ಬ್ರಾಂಚಸ್ ಏನೋ ಈ ಥರ ಇರುತ್ತೆ, ನೆಲಮಟ್ಟದಲ್ಲೇ ಈ ರೀತಿ ಬ್ರಾಂಚಸ್ ಬರುತ್ತೆ ಅಲ್ವಾ, ಈ ಥರ ಇದೆಯೋ ಅಥವಾ ಒಂದು ಸ್ವಲ್ಪ ಮೇಲ್ಭಾಗದಲ್ಲಿ ಇದು ಈ ಥರ ಇಲ್ಲಿ ಒಂದು ಗಿಡ ಬಂದು ಇಲ್ಲಿ ಮೇಲ್ಭಾಗದಲ್ಲಿ ಈ ಥರ ಬ್ರಾಂಚಸ್ ಬಂದಿದೆಯಾ ಅನ್ನೋದನ್ನು ಗಮನಿಸಿ. Fill in your observations in table 2.3. A few examples are already given. ಹಾಗಾದರೆ 2.3 ಟೇಬಲಲ್ಲಿ ಈಗಾಗಲೇ ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟಿದೆ. ಅಲ್ಲಿ ನೀವೇನು ಮಾಡಿ ನಿಮ್ಮ ಅಬ್ಸರ್ವೇಷನ್ ನೀವೇನು ಗಮನಿಸಿದ್ದೀರ ಅದನ್ನು ಈ ಬಾಕ್ಸಲ್ಲಿ ಫಿಲ್ ಮಾಡಿ ಅಂತೇಳಿ ಹೇಳ್ತಿದ್ದಾರೆ. Grouping of plants based on height and nature of stem. ಏನಿದು? ಸಸ್ಯದ ಎತ್ತರ ಮತ್ತು ಅದರ ಎಷ್ಟು ಹೈಟ್ ಇದೆ ಮತ್ತು ಕಾಂಡದ ಸ್ವಭಾವ, ಆ ಸ್ಟೆಮ್ದ ಫೀಚರ್ಸ್ ಆಧಾರದ ಮೇಲೆ ಸಸ್ಯಗಳನ್ನು ಹೇಗೆ ಗುಂಪು ಮಾಡೋದು ಅಂತೇಳಿ ಈ ಟೇಬಲಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಈ ಬಾಕ್ಸ್ನ ಫಿಲ್ ಮಾಡೋಣ. ನೀವೇ ಈ ಕ್ಲಾಸಲ್ಲಿ ನಾನು ಹೋಮ್ವರ್ಕ್ ಕೊಡ್ತೀನಿ. Give some examples of grouping of plant based on the height and nature of stem. ನೀವೇ ಇಲ್ಲಿ ನಾವು ನೆಕ್ಸ್ಟ್ ಡೇ ಮಾಡೋದಕ್ಕೆ ಮುಂಚೆ grouping a 5 plants based on height and nature of stem. ಸಸ್ಯದ ಎತ್ತರ ಮತ್ತು ಕಾಂಡದ ಸ್ವಭಾವದ ಆಧಾರದ ಮೇಲೆ 5 ಸಸ್ಯಗಳ ಗುಂಪನ್ನು ಮಾಡಿ. ಇದೆ ನೋಡಿ, ನೇಮ್ ಆಫ್ the plant ಇಲ್ಲಿ ಕೊಟ್ಟಿರೋದು ಬಿಟ್ಟು ಬೇರೆ ನೇಮ್ ಪ್ಲಾಂಟ್ ತಗೊಳ್ಳಿ. ಹೈಟ್ ಅದು ಎಷ್ಟೆಷ್ಟಿದೆ, ಶಾರ್ಟ್ ಇದೆಯಾ, ಮೀಡಿಯಮ್ ಇದೆಯಾ, ಟಾಲ್ ಇದೆಯಾ, ನೀವೇ ಮಾಡಿ. ನೇಚರ್ ಆಫ್ ಸ್ಟೆಮ್, ಅದರ ಕಾಂಡದ ವಿಧ, ಬ್ರೌನ್ ಇದೆಯಾ, ಗ್ರೀನ್ ಇದೆಯಾ, ಅಥವಾ ಹಾರ್ಡ್ ಇದೆಯಾ, ತಿಕ್ ಇದೆಯಾ, ಸಾಫ್ಟ್ ಇದೆಯಾ, ಗಟ್ಟಿ ಇದೆಯಾ, ಆ ಥರ ನೀವು ಯಾವ ಗಿಡವನ್ನು ನೋಡಿರ್ತೀರ ಇಲ್ಲಿ ಕೊಟ್ಟಿರೋ ಗಿಡ ಬಿಟ್ಟು ಅದು ನಿಮಗೆ 5 ಹೋಮ್ವರ್ಕ್, 5 ಪ್ಲಾಂಟ್ಸ್ದು ಹೋಮ್ವರ್ಕನ್ನು ಮಾಡಬೇಕು. ಇದನ್ನು ಮಾಡಿ. And close to the ground, ಅದು ನೆಲಮಟ್ಟದಿಂದ ಹತ್ತಿರದಿಂದ ಅದು ಬ್ರಾಂಚ್ ಹೋಗಿದೆಯಾ ಅಥವಾ ಮೇಲೆ ಅದರ ಕಾಂಡ ಹೋಗಿದೆಯಾ, ಸಾರಿ ಬ್ರಾಂಚಸ್ ರೆಂಬೆಗಳು ಹೋಗಿದೆಯಾ ಅನ್ನೋದನ್ನು ನೀವು ಯಾವ ಸಸ್ಯವನ್ನು ನೋಡ್ತೀರಾ, ಯಾವ ಗಿಡವನ್ನು ನೋಡ್ತೀರಾ, ಯಾವ ಮರವನ್ನು ನೋಡ್ತೀರಾ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಗಿಡ ಮರವನ್ನು ಬಿಟ್ಟು ಬೇರೆ ಇಲ್ಲಿ ನೋಡಿ ನೀಮ್ ಕೊಟ್ಟಿಲ್ಲ, ಇಲ್ಲಿ 3 ಕೊಟ್ಟಿದ್ದಾರೆ, ಇನ್ನು ಮಿಕ್ಕಿದ್ದು 5 ನೀವು ಹೋಮ್ವರ್ಕನ್ನು ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ನು 9 ಅಂದರೆ ಇಲ್ಲಿ 3 ಕೊಟ್ಟಿದ್ದಾರೆ, ಒಂದು ನಾನೊಂದು 6 ಬೇರೆ ಪ್ಲಾಂಟ್ಸ್ಗಳದ್ದು ಫಿಲ್ ಮಾಡಿ ಬಾಕ್ಸ್. ಓಕೆನಾ? 1 2 3 4 ಕೊಟ್ಟಿದ್ದಾರೆ. ಇನ್ನು ನಾವು ಎಕ್ಸ್ಟ್ರಾ 2ನ ಮಾಡಿ. ಓಕೆ my dear student, ಇಷ್ಟರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ, ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಆ್ಯಂಡ್ ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, because ಅವರು ಹುಡ್ಕುವಂಥ ಅವಶ್ಯಕತೆ ಇರಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಹಾಗಾಗಿ ಆ್ಯಂಡ್ ನೋಟಿಫಿಕೇಷನಲ್ಲಿ ಬರುತ್ತೆ. ಅವ್ರು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ಅವರು ಸಹ ಸೈನ್ಸ್ನ ಕನ್ನಡದಲ್ಲಿ ನಮ್ಮ ಮಾತೃಭಾಷೆಯಲ್ಲಿ ಕೇಳಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. Because ಸೈನ್ಸಲ್ಲಿ ಕೆಲವೊಂದು ವರ್ಡ್ಸ್ ಟಫ್ ಇರುತ್ತೆ, ಅರ್ಥ ಆಗಲ್ಲ. ಹಾಗಾಗಿ science is not a tough subject. Science maths ಎರಡನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅದು ತುಂಬ ಸುಲಭವಾದಂತಹ, ನಾವೇ ನಮ್ಮ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವೇ ನಮ್ಮ ಉತ್ತರವನ್ನು ಬರೀಬೋದು, ಯಾರ ಸಹಾಯವಿಲ್ಲದೆ. ಎಲ್ಲದಕ್ಕೂ ನಾವೇ ಉತ್ತರವನ್ನು ಕಂಡುಹಿಡಿತಾ ಹೋಗ್ಬೋದು ಮತ್ತು ಪ್ರಯೋಗಗಳನ್ನ ಮಾಡ್ಬೋದು, ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ. ನಿಮ್ಮಲ್ಲಿ ಹೊಸ ಹೊಸ ಆಲೋಚನೆಗಳು ಬರೋದಕ್ಕೂ ಈ ವಿಜ್ಞಾನನೇ ಮೂಲ ಆಗುತ್ತೆ. ಅರ್ಥ ಆಯ್ತಾ? ಓಕೆ my dear student, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಬೇಕು ಅಂದರೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ವಿತ್ ಎಕ್ಸ್ಪ್ಲನೇಷನ್ನು ವಿತ್ ನೋಟ್ಸ್ ಎಲ್ಲ ಸಿಗುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ನ 2-3 ಟೈಮ್ ರೀಡ್ ಮಾಡಿ. ಈ ಒಂದು ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಓಕೆನಾ? Okay my dear student, thank you.